ಈ ಹಿಂದೂ ಧರ್ಮದಲ್ಲಿ ಜಯ ಮತ್ತು ವಿಜಯ ಈ ವಿಷ್ಣುವಿನ ವೈಕುಂಠ ನಿವಾಸದ ಇಬ್ಬರು ದ್ವಾರಪಾಲಕರು. ಭಾಗವತ ಪುರಾಣದ ಕಥೆಯ ಪ್ರಕಾರ ಬ್ರಹ್ಮನ ಮಾನಸ ಪುತ್ರರಾದಂತಹ ನಾಲ್ಕು ಕುಮಾರರು ಅಂದರೆ ಸನಕ, ಸನಂದನ, ಸನಾತನ ಮತ್ತು ಸನತ್ಕುಮಾರರು ವಿಷ್ಣುವನ್ನ ನೋಡಲು ವೈಕುಂಠಕ್ಕೆ ಭೇಟಿ ನೀಡ್ತಾರೆ. ಈ ಕುಮಾರರು ಅವರ ತಪಸ್ಸಿನ ಬಲದಿಂದ ದೊಡ್ಡ ವಯಸ್ಸಿನವರಾಗಿದ್ದರೂ ಕೂಡ ಕೇವಲ ಮಕ್ಕಳಂತೆ ಕಾಣ್ತಿರ್ತಾರೆ. ಈ ನಾಲ್ಕು ಕುಮಾರರು ಒಂದೊಮ್ಮೆ ವೈಕುಂಠಕ್ಕೆ ಭೇಟಿ ನೀಡ್ತಾರೆ. ಆಗ ಅಲ್ಲಿದ್ದಂತಹ ದ್ವಾರಪಾಲಕರು ಇವರನ್ನ ಮಕ್ಕಳೆಂದು ಭಾವಿಸಿ ಅಲ್ಲೇ ತಡೀತಾರೆ. ಈ ಜಯ ಹಾಗೂ ವಿಜಯ ಆ ಕುಮಾರರನ್ನ ಮಕ್ಕಳೆಂದು ಭಾವಿಸಿ ವಿಷ್ಣು ಸದ್ಯಕ್ಕೆ ವಿಶ್ರಾಂತಿಯನ್ನ ಪಡಿತಿದ್ದಾನೆ, ಈಗ ನೀವು ಅವರನ್ನ ನೋಡಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅವರು ಹೇಳುತ್ತಿರುವುದು ಸುಳ್ಳು ಎಂದು ಅರಿತಂತಹ ಆ ಕುಮಾರರು ಆ ಜಯ ಹಾಗೂ ವಿಜಯ ಇಬ್ಬರಿಗೂ ಕೂಡ ನೀವು ಭೂಲೋಕದಲ್ಲಿ ಜನಿಸಬೇಕೆಂದು ಶಿಕ್ಷೆಯನ್ನ ವಿಧಿಸ್ತಾರೆ. ನಿಮ್ಮಲ್ಲಿರುವಂತಹ ಕಾಮ, ಕ್ರೋಧ ಮತ್ತು ಲೋಭಗಳನ್ನು ಜಯಿಸಿ ನೀವು ಶುದ್ಧರಾದ ನಂತರ ಈ ವೈಕುಂಠವನ್ನು ಮತ್ತೆ ಪ್ರವೇಶಿಸ್ತೀರಾ ಅಂತ ಶಾಪವನ್ನು ನೀಡ್ತಾರೆ. ಈ ಶಾಪದಿಂದ ನೊಂದಂತಹ ಜಯ ಹಾಗೂ ವಿಜಯ ವಿಷ್ಣುವಿನ ಬಳಿ ಹೋಗಿ ತಮ್ಮ ಶಾಪದ ಮುಕ್ತಿಯ ಮಾರ್ಗವನ್ನು ತಿಳಿಸುವಂತೆ ಕೇಳ್ಕೊತಾರೆ. ಈ ಶಾಪದಿಂದ ಮುಕ್ತರಾಗೋದಕ್ಕೆ ಜಯ ಹಾಗೂ ವಿಜಯ ಇಬ್ಬರಿಗೂ ಕೂಡ ವಿಷ್ಣು ಎರಡು ಆಯ್ಕೆಗಳನ್ನು ಕೊಡ್ತಾನೆ. ಮೊದಲನೇ ಆಯ್ಕೆಯಾಗಿ ವಿಷ್ಣುವಿನ ಭಕ್ತರಾಗಿ ಭೂಮಿಯ ಮೇಲೆ ಏಳು ಜನ್ಮಗಳನ್ನು ಕಳಿಬೇಕಾಗತ್ತೆ. ಹಾಗೆ ಎರಡನೇ ಆಯ್ಕೆಯಾಗಿ ನೀವು ನನ್ನ ಅಂದರೆ ವಿಷ್ಣುವಿನ ಬದ್ಧ ವೈರಿಗಳಾಗಿ ಮೂರು ಜನ್ಮಗಳನ್ನು ಕಳಿಬೇಕಾಗತ್ತೆ. ಹೀಗೆ ಅವರು ತಮ್ಮ ಪ್ರತಿಯೊಂದು ಜನ್ಮದಲ್ಲೂ ಕೂಡ ವಿಷ್ಣುವಿನ ಶತ್ರುಗಳಾಗಿ ಭೂಮಿಯ ಮೇಲೆ ಅವತರಿಸ್ತಾರೆ. ಸತ್ಯಯುಗದಲ್ಲಿ ಅಂದರೆ ಅವರ ಮೊದಲ ಜನ್ಮದಲ್ಲಿ ಅವರು ದಕ್ಷ ಪ್ರಜಾಪತಿಯ ಮಗಳು ದತಿಯಾಗಿ ಮತ್ತು ಋಷಿ ಕಶ್ಯಪಗೆ ಹಿರಣ್ಯಾಕ್ಷ ಮತ್ತು ಹಿರಣ್ಯಕಶ್ಯಪು ಎಂದು ಜನಿಸ್ತಾರೆ. ಹಿರಣ್ಯಾಕ್ಷನನ್ನ ವರಾಹ ರೂಪದಲ್ಲಿ ಹಾಗೂ ಹಿರಣ್ಯಕಶ್ಯಪವನ್ನ ನರಸಿಂಹ ರೂಪದಲ್ಲಿ ಕೊಲ್ಲಲಾಗುತ್ತೆ. ನಂತರ ತ್ರೇತಾಯುಗದಲ್ಲಿ ಅವರ ಎರಡನೇ ಜನ್ಮದಲ್ಲಿ ಅವರು ರಾವಣ ಮತ್ತು ಕುಂಭಕರ್ಣನಾಗಿ ಅವತರಿಸ್ತಾರೆ. ಇವರಿಬ್ಬರೂ ಕೂಡ ರಾಮನಿಂದ ಕೊಲ್ಲಲ್ಪಡ್ತಾರೆ. ದ್ವಾಪರ ಯುಗದಲ್ಲಿ ಅಂದರೆ ಅವರ ಮೂರನೇ ಜನ್ಮದಲ್ಲಿ ಶಿಶುಪಾಲ ಹಾಗೂ ದಂತವಕ್ರ ಎಂಬ ಹೆಸರಿನಿಂದ ಇವರು ಜನಿಸ್ತಾರೆ. ಇವರಿಬ್ಬರೂ ಕೂಡ ಕೃಷ್ಣನಿಂದ ಕೊಲ್ಲಲ್ಪಡ್ತಾರೆ. ಈ ಜಯ ಹಾಗೂ ವಿಜಯ ಇಬ್ಬರು ದ್ವಾರಪಾಲಕರ ಮೂರ್ತಿಗಳನ್ನು ನಾವು ತಿರುಮಲದಲ್ಲಿರುವಂತಹ ವೆಂಕಟೇಶ್ವರನ ದೇವಾಲಯದಲ್ಲಿ ಹಾಗೂ ಪೂರಿ ಜಗನ್ನಾಥನ ದೇವಾಲಯದಲ್ಲಿ ನಾವು ಕಾಣಬಹುದು.